ನಟ ಅಭಿಷೇಕ್ ಅಂಬರೀಶ್ ಹಾಗೂ ಅವಿವಾ ಕಳೆದ ವರ್ಷ ಮದುವೆಯಾಗಿದ್ದರು. ಇದೀಗ ಸುಮಲತಾ ಅವರ ಸೊಸೆ ಅವಿವಾ ಗರ್ಭಿಣಿಯಾಗಿದ್ದು, ಈ ವಿಷಯವನ್ನ ಸುಮಲತಾ ಅಂಬರೀಶ್ ಅವರು ಜೈಲಿನಲ್ಲಿರುವ ದರ್ಶನ್ ಅವರಿಗೆ ತಿಳಿಸಿದಾಗ ದರ್ಶನ್ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಅಭಿಷೇಕ್ಗಾಗಿ ಎಂತಹ ಉಡುಗೊರೆ ಕೊಟ್ಟು ಕಳುಹಿಸಿದ್ದಾರೆ ಗೊತ್ತಾ? ನಿಜಕ್ಕೂ ಕಣ್ಣೀರು ಬರುತ್ತೆ. ಅವಿವಾ ಮತ್ತು ಅಭಿಷೇಕ್ ಕಳೆದ ವರ್ಷ ಜೂನ್ನಲ್ಲಿ ಮದುವೆಯಾಗಿದ್ದರು. ಇದೀಗ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಸುಮಲತಾ ಅವರ ಮನೆಗೆ ಅಂಬರೀಶ್ ಅವರ ಪ್ರತಿರೂಪವೇ ಆಗಿರುವ ಮಗುವೊಂದು ಬರಲಿದೆ. ಮಗು ಬರುತ್ತಿರುವ ಖುಷಿಯಲ್ಲಿರುವ ಕುಟುಂಬದವರು ಸೀಮಂತ ಮಾಡಲು ಮುಂದಾಗಿದ್ದಾರೆ. ಹೌದು, ಈ ವಾರಾಂತ್ಯವೇ ಅಂಬಿ ಮನೆಯಲ್ಲಿ ಸೀಮಂತ ಶಾಸ್ತ್ರ ನೆರವೇರಿಸಲು ತಯಾರಿ ನಡೆದಿದೆ ಎನ್ನಲಾಗಿದೆ. ಇದೀಗ ಅಂಬಿ ಮನೆಯಲ್ಲಿ ಮೊದಲ ಮಗುವನ್ನು ಬರಮಾಡಿಕೊಳ್ಳಲು ಸಿದ್ಧತೆ ನಡೆದಿದೆ. ಈ ವಿಷಯವನ್ನ ಸುಮಲತಾ ಅವರು ಜೈಲಿನಲ್ಲಿರುವಾಗ ದರ್ಶನ್ ಅವರಿಗೆ ತಿಳಿಸಿದ್ದು, ದರ್ಶನ್ ತುಂಬಾನೇ ಖುಷಿ ಪಟ್ಟಿದ್ದಾರಂತೆ. ಅಭಿ ಹಾಗೂ ಅವಿವಾ ಇಬ್ಬರಿಗೂ ಶುಭಾಶಯ ತಿಳಿಸಲು ಹೇಳಿದ್ದು, ಅಭಿಗೆ ಹೇಳು ಅಮ್ಮ, ಈ ಬಾರಿ ನಮ್ಮ ಅಂಬಿ ಅಪ್ಪಾಜಿನೇ ಹುಟ್ಟಿ ಬರುತ್ತಾರೆ ಎನ್ನುವ ಮಾತು ಹೇಳಿ ಕಳುಹಿಸಿದ್ದಾರಂತೆ. ಈ ಸುದ್ದಿ ಕೇಳಿ ಅಭಿಷೇಕ್ ಅವಿವಾ ತುಂಬಾನೇ ಖುಷಿಯಾಗಿದ್ದಾರೆ. ದರ್ಶನ್ ಅವರ ಈ ದೊಡ್ಡ ಗುಣದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.